ಹಾಯ್ ಫ್ರೆಂಡ್ಸ್, ಇವತ್ತು ಸಜ್ಜಿಗೆ ರೊಟ್ಟಿ ಮಾಡ್ತಾ ಇದ್ದೇನೆ ಬ್ರೇಕ್ಫಾಸ್ಟಿಗೆ. ಶಿವಾನಿ ಕಾಲೇಜಿಗೆ ಹೋಗಿ ಆಯಿತು. ಅವಳು ಇದು ದೋಸೆ ಎಲ್ಲ ತಿನ್ನುವುದಿಲ್ಲ ಬೆಳಿಗ್ಗೆ. ಅವಳಿಗೆ ರಾಗಿ ಹಾಲು ಮಾಡಿ ಕೊಟ್ಟಿದ್ದೇನೆ. ನನಗೆ ಮತ್ತು ಯಜಮಾನರಿಗೆ ಮಾತ್ರ ಇದು ಸಜ್ಜಿಗೆ ರೊಟ್ಟಿ. ಮತ್ತು ಕಷಾಯ ಮಾಡಿ ಇಟ್ಟಿದ್ದೇನೆ, ಕೊತ್ತಂಬರಿ ಜೀರಿಗೆಯದ್ದು ಕಷಾಯ. ಬೆಳಿಗ್ಗೆ ಕಷಾಯ ಕುಡಿಯುವುದು ನಾವು, ಮತ್ತು ಸಂಜೆ ಮಾತ್ರ ಇದು ಟೀ ಮಾಡುದು. ಹಾಗೆ ಕಷಾಯ ಕೂಡ ರೆಡಿಯಾಗಿದೆ ಈಗ. ಈಗ ಸ್ವಲ್ಪ ಬೇಗ ಬೇಗ ಕೆಲಸ ಎಲ್ಲ ಮುಗಿಸಿ ನಮಗೆ ಒಂದು ಅರ್ಧ ಗಂಟೆ ವಾಕಿಂಗ್ ಮಾಡಲಿಕ್ಕುಂಟು. ಇದೆಲ್ಲ ಈಗ ರೆಡಿ ಮಾಡಿ ಇಟ್ಟಿದ್ದೇನೆ. ನಂತರ ವಾಕಿಂಗ್ ಮಾಡಿ ಮತ್ತು ಬ್ರೇಕ್ಫಾಸ್ಟ್ ಮಾಡುದು.
ಸೊ ಜಸ್ಟ್ ನಾವು ಆಚೆ ಈಚೆ ಹೋಗ್ತಾ ಇದ್ದೇವೆ. ಅಲ್ಲಿ ನೋಡಿ ಅಂತೆ ಅಮ್ಮ ಬಿಸಿ ಇದ್ದಾರೆ ಫೋನಲ್ಲಿ. ಜಸ್ಟ್ ಆಚೆ ಈಚೆ ಹೋಗುದು. ವಾಕಿಂಗ್ ಅಂದ್ರೆ ಅಷ್ಟೇ, ತುಂಬಾ ಏನ್ ಮಾಡ್ಲಿಕ್ಕಿಲ್ಲ.
ಮಾಡಬೇಕು, ತುಂಬ ಏನು ಮಾಡಲಿಕ್ಕಿಲ್ಲ ಅಂದರೆ ಅರ್ಧ ಗಂಟೆಗೆ ಫಾಸ್ಟ್ ವಾಕ್ ಮಾಡಬೇಕೀಗ.
ಇನ್ನು ಇನ್ನು ಸ್ವಲ್ಪ ಹೊತ್ತು ನಂತರ ಶುರು ಆಗ್ತದೆ ಅವರದ್ದು. ಸ್ವಲ್ಪ ಹೊತ್ತು ನಂತರ ವಾಕ್ ಮಾಡಬೇಕು, ವಾಕ್ ಮಾಡು ವಾಕ್ ಮಾಡು.
ಒಂದು ಅರ್ಧ ಗಂಟೆ ಫಾಸ್ಟ್ ವಾಕ್ ಮಾಡಬೇಕು ಈಗ.
ಹೌದು, ವಾಕ್ ಮಾಡ್ಬೇಕು.
ಇವತ್ತು ಬೆಳಿಗ್ಗೆ ವಾಕ್ ವಾಕಿಂಗ್ ಮಾಡಲಿಕ್ಕೆ ಆಗಲಿಲ್ಲ.
ಹೌದು, ನಾನು ಕಾಲೇಜಿಗೆ ಹೋಗಿದ್ರು.
ನಾನು ಸ್ವಲ್ಪ ಅಡಿಗೆಯಲ್ಲಿ ಬ್ಯುಸಿ ಆದೆ.
ಕಾಲೇಜಿಗೆ ಹೋಗಿದ್ದೆ. ನಾನು ಸಹ ಬ್ಯುಸಿ ಇದ್ದೆ. ಈಗ ಈಗ ತ್ರೀ ತರ್ಟಿಗೆ ಬಂದಿದ್ದು ನಾನು ಕಾಲೇಜಿಗೆಲ್ಲ ಹೋಗಿ. ಸೊ ಹಾಗೆ.
ಇನ್ನು ಒಂದು ಅರ್ಧ ಗಂಟೆ ವಾಕ್ ಮಾಡುವ, ಮತ್ತೆ ಸಿಗುವ.
ಹೌದು, ಅರ್ಧ ಗಂಟೆ ವಾಕ್ ಮಾಡಿ ಮತ್ತೆ ಸಿಗ್ತದೆ.
ಇವತ್ತು ಮಳೆ ಸ್ವಲ್ಪ ಕಮ್ಮಿ ಉಂಟು,
ಹೌದು, ಮಳೆ ಸ್ವಲ್ಪ ಕಮ್ಮಿ ಉಂಟು.
ಇಲ್ಲದಿದ್ದರೆ ಸಂಜೆ ಹೊತ್ತು ಸ್ಟಾರ್ಟ್ ಆಗ್ತದೆ ಮಳೆ. ಇಲ್ಲಿ ನಾವು ಮುಂಚೆ ವಾಕ್ ಮಾಡ್ತಾ ಇದ್ದೆವು ಗಾಂಧಿ ಪಾರ್ಕಿಗೆ ಹೋಗಿ, ನಾನು ಮತ್ತೆ ಯಜಮಾನರು. ಈಗ ಮಳೆ ಸಂಜೆ ಹೊತ್ತು ಮಳೆ ಸ್ಟಾರ್ಟ್ ಆಗ್ತದೆ. ಹಾಗೆ ಇಲ್ಲಿ ನಮ್ಮದು ಟ್ಯಾರಿಸ್ ಮೇಲೆ ವಾಕ್ ಮಾಡುದು.
ಹೌದು. ಸೊ ಹಾಯ್ ಫ್ರೆಂಡ್ಸ್, ಸೊ ನಾನು ವಾಕಿಂಗ್ ಎಲ್ಲ ಮಾಡಿ ಆಯಿತು. ಅಮ್ಮ ಈಗ ಆಚೆ ಹೋದ್ರು ನನ್ನ ಹಿಂದೆಯಿಂದ. ಸೊ ವಾಕಿಂಗ್ ಎಲ್ಲ ಮಾಡಿ ಆಯಿತು. ಈಗ ನೋಡಿ ಅಮ್ಮ ಎಂತ ಮಾಡ್ತಾ ಇದ್ದಾರಂತ.
ಅಮ್ಮ ಇದು ಬೆಳ್ಳುಳ್ಳಿದ್ದು ಸಿಪ್ಪೆ ಸಿಪ್ಪೆ ಎಲ್ಲ ತೆಗೆ
ಹೀಗೆ ಎಂತ ಹೇಳ್ತಾರೆ, ಹೀಗೆ ತೆಗಿತಾ ಇದ್ದೆ.
ಹಾಗೆ ತೆಗೆದ್ರೆ ಇವತ್ತು ಆಗುದಿಲ್ಲ ನಿನ್ನದು.
Ignore it please. ನಂಗೆ ಗೊತ್ತಿಲ್ಲ ಅಲ್ಲ ಇದು ತೆಗಿಲಿಕ್ಕೆ.
ನೋಡು, ಹೀಗೆ ತೆಗಿ. ಸಿಗುತ್ತೆ.
ಬಿಡಿ ಬಿಡಿ, ಅದು ಬಿಡಿ.
ಮೆಸೇಜ್ ಮೆಸೇಜ್ त्या ನಮೂನೆ ಶಬ್ದ.
ಮೆಸೇಜ್ ಬಂತು, ಅದು ಬಿಡಿ, ಅದು ಬಿಡಿ, ಮೆಸೇಜ್ ಬಂತು.
ಆ ನಂದು ಕನ್ನಡ ಹೋಯ್ತು.
ಏನಾಗುದಿಲ್ಲ, ಒಂದು ಒಂದೆರಡು ಸತಿ ಮಾತಾಡಿದ್ರೆ. ನೀವು ಇದು ಎಂತ ಕಂಟಿನ್ಯೂ ಮಾಡಿ.
ಇವತ್ತು ಎಂತ ಗಮ್ಮತ್ತಾಯಿತು ಕಾಲೇಜಲ್ಲಿ?
ಕಾಲೇಜಲ್ಲಿ ಏನಿಲ್ಲ, ನಮಗೆ ಟ್ಯಾಲೆಂಟ್ಸ್ ಡೇ ಎಲ್ಲ ಉಂಟಂತೆ ಏಯ್ಟೀನ್ತಿಗೆ. ನನ್ನ ಫ್ರೆಂಡ್ಸ್ ಎಲ್ಲ ಹೇಳ್ತಾ ಇದ್ದಾರೆ, ಹೋಗುವ ಹೊರಗೆ, ಟ್ಯಾಲೆಂಟ್ಸ್ ಡೇ ಆಗ್ತಾ ಇದೆ ಅಂತ.
ಡ್ಯಾನ್ಸ್ ಎಲ್ಲ ಉಂಟಾ ಕಾಲೇಜಲ್ಲಿ?
ಡ್ಯಾನ್ಸ್ ಎಲ್ಲ ಉಂಟು.
ಡ್ಯಾನ್ಸ್ ಎಲ್ಲ ಇದ್ರೆ ಪಾರ್ಟಿಸ್
ನಮ್ಮದು ಬೆಳ್ಳುಳ್ಳಿ ಎಲ್ಲ ಆಯಿತು ಕ್ಲೀನ್ ಮಾಡಿ. ಇಲ್ಲಿ ನೋಡಿ, ಎಷ್ಟು ಇಷ್ಟು ಸಿಕ್ತು ಬೆಳ್ಳುಳ್ಳಿದ್ದು.
ನೋಡಿ.
ಮತ್ತೆ ಮತ್ತೆ ಇದು.
ಮತ್ತೆ ಅವಳು ಈಗ ನಿಮ್ ಅವಳದ್ದು ಇದು ವಾರ್ಡ್ರೂಬ್ ಎಲ್ಲ ಹೇಗೆ ಅರೇಂಜ್ ಮಾಡಿದಾಳೆ ಅದೆಲ್ಲ ತೋರಿಸ್ತಾ ಇದ್ದಾಳೆ.
ವಾಟರ್ಫಾಲ್ ಎಂತ?
ಅವಳು ಹೇಗೆ ಡ್ರೆಸ್ ಎಲ್ಲ ಇಟ್ಟಿದ್ದಾಳೆ ವಾರ್ಡ್ರೋಬಲ್ಲಿ ಅವಳದ್ದು ಹೇಗೆ ಅದೆಲ್ಲ ಈಗ ನಿಮಗೆ ವಿಡಿಯೋದಲ್ಲಿ ತೋರಿಸ್ತಾಳೆ.
ವಾರ್ಡ್ರೂಫ್ ಎಲ್ಲ ತೋರಿಸಿದ್ರೆ ಅಷ್ಟು ಏನು ನಾನು ಇಡುದಿಲ್ಲ ಚಂದ ಮಾಡಿ, ನೀವು ಹೇಳಿದಷ್ಟು. ಆದರೆ ಇಡ್ತೇನೆ.
ಮೊದಲಿಗೆ ಸರಿ ಮಾಡಿ ಇಡು, ಮತ್ತೆ ತೋರಿಸಿ, ಇಲ್ಲಾಂದ್ರೆ ನಿಂದು ಮರ್ಯಾದೆ ಹೋಗ್ತದೆ. ಅದು ಅದು ಎಲ್ಲ ವರ್ಕ್ ಆಗಿ ನಿಮ್ಗೆ ಈಗ ವಾರ್ಡ್ರೋಬ್ ತಗ ಈಗ ಸುಮ್ಮ ಬೈಲ.
ಇದು ನಂದು ವಾರ್ಡ್ರೂಫ್, ಅಂದರೆ ಎಂತ ಹೇಳ್ತಾರೆ, ಬಟ್ಟೆ ಎಲ್ಲ ಇಡಲಿಕ್ಕೆ. ಇದರಲ್ಲಿ ನಾನು ಹೇಳಿದ, ಅವ್ರು ಹೇಳಿದಷ್ಟು ನಾನು ಚಂದ ಮಾಡಿ ಇಡುದಿಲ್ಲ, ಫಸ್ಟಿಗೆ ಹೇಳ್ತಾ ಇದ್ದೇನೆ. ಇದೆಲ್ಲ ಅಮ್ಮಂದು ಸಾರಿ ಎಲ್ಲ ಅಮ್ಮಂದು, ಮತ್ತು ಅದು ನಂದು. ಅಷ್ಟೇನು ಚಂದ ಮಾಡಿ ಇಡುದಿಲ್ಲ ನಾನು, ಇಡ್ತೇನೆ, ಆದರೆ ಅಷ್ಟೇನು ನಿಮಗೆ ಚಂದ ಮಾಡಿ ಇಡುದಿಲ್ಲ ಅವರು ಹೇಳಿದ್ದಾಗೆ. ಇದು ಇದು ನಮ್ಮದು ಅಲ್ಲಿ ಕಾಶ್ಮೀರಲ್ಲಿ ಹೋಗಿದ್ದು, ನಾನು ನಿಮಗೆ ತೋರಿಸಿದ್ದೇನೆ. ಇದೆಲ್ಲ ಕ್ಲೋತ್ಸ್ ಎಲ್ಲ, ವಾರ್ಮ್ ಕ್ಲೋತ್ಸ್ ಎಲ್ಲ, ಇದೆಲ್ಲ ಕೋಲ್ಡಲ್ಲಿ ಹಾಕುವಾಗ ಎಲ್ಲ ವಾರ್ಮ್ ಕ್ಲೋತ್ಸ್ ಯೂಸ್ ಮಾಡ್ತಾರಲ್ಲ, ಅದೆಲ್ಲ ವಾರ್ಮ್ ಕ್ಲೋತ್ಸ್ ಇಟ್ಟಿದ್ದೇವೆ. ಇದು ಅಮ್ಮಂದು ಸಾರಿ, ಚೂಡಿದಾರ್ ಎಲ್ಲ. ಮತ್ತು ಇದು ಸಹ ಸಾರಿ ಎಲ್ಲ ಇಟ್ಟಿದ್ದಾರೆ. ಮತ್ತು ಇದು ಎರಡು ನಂದು, ನಾನು ಎಲ್ಲ ಡ್ರೆಸ್ ಎಲ್ಲ ಇಟ್ಟಿದ್ದೇನೆ ಹೀಗೆ. ಸೊ ಚಂದ ಮಾಡಿ ಏನಿಲ್ಲ, ಅಂದರೆ ಉಂಟು ಸ್ವಲ್ಪ, ಇಡ್ತೇನೆ ನಾನು ಅಷ್ಟೆ. ಇಲ್ಲಿ ನೋಡಿ ಅಂತೆ, ಬೆಳ್ಳುಳ್ಳಿಯಲ್ಲಿ ಹುಳ ಇತ್ತು. ಇದು ಗೊತ್ತಿಲ್ಲ ನನಗೆ ಎಲ್ಲಿಂದ ಬಂತಂತ ಹುಳ.
ಈಗ ಶಿವಾನಿ ಓಡ್ತಾಳೆ.
ಇಲ್ಲ ಇಲ್ಲ, ನಾನು ಓಡುದಿಲ್ಲ.
ಈಗ ಅದನ್ನು ಯಾಕೆ ನೋಡಿ ಓಡ್ತಾಳೆ ಈಗ ಮತ್ತೆ.
ಅದು ಎಲ್ಲಿಂದ ಬಂತು?
ಬೆಳ್ಳುಳ್ಳಿ ಎಲ್ಲಿತ್ತಂತ.
ಇರ್ತದ ಅದು?
ಹಾ, ಮತ್ತೆ ಇರದೆ. ತೋರಿಸು.
ನೋಡಿ ಅಂತೆ, ಮೂನ್ ಕಾಣ್ತದಾ?
ನೀನು ಮೂಗು ತೋರಿಸುವಾಗ ಕಾಣ್ತಾ ಇಲ್ಲ
ಇಲ್ಲ, ಎಷ್ಟು ಕಲರ್ಫುಲ್ ಉಂಟಲ್ಲ.
ಬಾಕರ್ವಾಡಿ ಎಲ್ಲ ತಿಂತಾ ಇದ್ದಾರೆ.
ಇಲ್ಲ, ಖಾಲಿ ಆಗಿದೆ ಬಾಕರವಾಡಿ ತಿನ್ಲಿಕ್ಕೆ. ಎಲ್ಲ ಖಾಲಿ ಮಾಡಿ ಬಿಟ್ಟಿದ್ದಾಳೆ ನೋಡಿ, ಎಲ್ಲ ಖಾಲಿ ಮಾಡಿ ಬಿಟ್ಟಿದ್ದಾಳೆ. ಇಷ್ಟೇ ಉಳ್ದದ್ದು ನೋಡಿ. ಇದು ಮೊನ್ನೆ ತಂದು.
ನೋಡಿ ಅಲ್ಲಿ ಲೈಟ್ ಕಾಣ್ತಾ ಉಂಟು. ಹಾ, ಅದು ಫ್ಲೈಟ್, ಅದು ಹೋಗ್ತಾ ಉಂಟಲ್ಲಿ. ಫ್ರೆಂಡ್ಸ್, ಶಾರ್ಟ್ ವಿಡಿಯೋಗೆ ರೆಡಿ ಮಾಡ್ತಾ ಇದ್ದೇನೆ ನೋಡಿ.
ಶಾರ್ಟ್ ವಿಡಿಯೋಗೆ ರೆಡಿ ಆಗ್ತಾ ಇದ್ದಾಳೆ.
ಇದು ನಂದು ಔಟ್ಫಿಟ್.
ಇಲ್ಲಿ ನೋಡಿ, ಎಲ್ಲ ಒಂದು ರಾಶಿ ಬಟ್ಟೆ ಎಲ್ಲ.
ಅದು ಬಿಡಿ, ಅದು ಬಿಡಿ, ಅದು ಇರ್ಲಿ ಆಚೆ.
ಇದು ಇದು ಉಂಟು ಇನ್ನು ಕೆಲಸ.
ಫ್ರೆಂಡ್ಸ್, ನಂದು ಇಲ್ಲಿ ಮೇಕಪ್ ಎಲ್ಲ ಆಗ್ತಾ ಉಂಟು.
ಶಾರ್ಟ್ ವಿಡಿಯೋಗೆ ಇದು ನೋಡಿ, ಐದು ಪವನಿದ್ದು ಹಾರ. ಇದು ಫುಲ್ ಸೆಟ್ ಉಂಟು ಆಯ್ತಾ. ಇದು ಹಾರ ಐದು ಪವನಿದ್ದು. ಮತ್ತು ಇದು ಇಯರಿಂಗ್ಸ್. ಹೇಗೆ ಉಂಟಂತ ಹೇಳಿ ಕಮೆಂಟ್ ಬಾಕ್ಸಲ್ಲಿ ಆಯಿತು. ಮತ್ತು ಇದು ಮೇಲೆ ಹಾಕುವುದು, ಇಲ್ಲಿ ಮೇಲೆ ತಲೆಗೆ ಇಲ್ಲಿ ಹಾಕುವುದು.
ಅದೆಂತ ಹೇಳ್ತಾರೆ ಅದಕ್ಕೆ?
ಇದಕ್ಕೆ ಆರ್ಟಿಫಿಷಿಯಲ್ ಅಂತ ಹೇಳ್ತಾರೆ.
ಬಿಡ್ಡಿ ಮಾರ್ರೆ, ಆರ್ಟಿಫಿಷಿಯಲ್ ಅಂತ ಗೊತ್ತುಂಟು ಎಲ್ಲರಿಗೆ, ನೀನು ಹೇಳಲಿಕ್ಕೆ ಬೇಡ. ಸುಮ್ಮನೆ ಕೂತ್ಕೊಳ್ಳಿ ನೀವು. ಆರ್ಟಿಫಿಷಿಯಲ್ ಇದ ಇರ್ಲಿ, ನಿಮ್ಗೆಂತ.
ಇನ್ನೊಂದು ಯಾವ ಇಲ್ಲಿ ಉಂಟು ಇಯರಿಂಗ್ಸ್, ಇದು ಹಾಕು.
ಯಬ್ಬಾ, ಎಷ್ಟು ಸೆಕೆ ಆಗ್ತದೆ ಇದು, ಇನ್ನು ಟೈಟ್ ಸಹ ಆಗ್ತಾ ಉಂಟು. ಯಬ್ಬಾ, ಬೇಗ ಬೇಗ ಒಂದು ಮಾಡಬೇಕು ರೀಲ್ಸ್. ಅಯ್ಯೋ,
ಇದು ಹಾಕು ಇಯರಿಂಗ್ಸ್.
ಡ್ಯಾನ್ಸ್ ಮಾಡಲಿಕ್ಕೆ ನಾನು ಹೇರನ್ನು ಜಸ್ಟ್ ಮಾಡಬೇಕು ಅಷ್ಟೇ, ಮತ್ತೆ ಡ್ಯಾನ್ಸ್ ಮಾಡುವ.
ಫ್ಯಾನ್ ಹಾಕ, ಫ್ಯಾನ್ ಹಾಕು.
ನಾನು ಅಷ್ಟು ಮೇಕಪ್ ಎಲ್ಲ ಹಾಕೋದಿಲ್ಲ, ಯಾಕಂದರೆ ತುಂಬ ಮೇಕಪ್ ಹಾಕಿದರೆ ಮತ್ತೆ ನಂಗೆ ಇಚಿಂಗ್ ಶುರು. ಫ್ಯಾನ್ ಬೇಕಾ?
ಮಾರ್ರೆ, ಸೆಕೆ ಆಗ್ತದೆ ಹೇಳ್ತೀನಿ ನೀನು.
ಸೆಕೆ ಆಗ್ತಾ ಉಂಟು. ಹ್ಮ್ ಚಂದ ಕಾಣ್ತಾ ಇದ್ದೇನಾ?
ಇಲ್ಲ,
ಗಲೀಜು ಕಾಣ್ತಾ ಇದ್ದೇನೆ.
ಗಲೀಜು ಕಾಣ್ತಾ ಇದ್ದೆ.
ಎಂತದ ನೀನು?
ಎಂತದ ನೀನು?
ते वळोन घे समजायन ಒಳ್ಳೆ.
ಸರಿ ಆಗಲಿಲ್ಲ. ಈಗ ಸರಿ ಆಯ್ತಾ?
ಇಲ್ಲ, ಈ ಕಡೆಯಿಂದ ಎಲ್ಲ ಜಾರಿತು.
ಅದು ಅದು ಹಾಗೆ ಆಗ್ಬೇಡ, ನಿಂದಷ್ಟು ಕೋಮ್ ಮಾಡು, ಹೇರ್ ಹಾಗೆ ಇರಲಿ ಬಿಡು.
ಹಾಕದೆ ಸಂದಿಸ.
ಯಾಕೆ?
ಪೂರ ಎದ್ರ ಎದ್ರ ಅಶಿ ಕಲ್ಕದೆ.
ಏ, ಅದು ಚಂದ ಕಾಣ್ತದ.
ಚಂದ ಕಾಣ್ತದೆ ಕಸ ಮಗ್ಗೊತ್ತ ಸಮ ಅಮ್ಮಿ ನಾವು ಪೊಡೋಸಿ.
ನೀವೆಲ್ಲ ಎಂತದ ನಂಗೆ.
ಏ ಕಾಡಿ ಗೊತ್ತೆ ಕಟ್ಕ.
ಇದ್ರಲ್ಲಿ ಹಾಕಿ.
ನಿಲ್ಲು ಮಾರ್ರೆ.
ಇಲ್ಲಾಂದ್ರೆ ಅದು ಕಚ್ಚಿದ್ರೆ ಮತ್ತೆ ಆಯ್ತು.
ಯಬ್ಬಾ, ಭಯಂಕರ ಉಂಟದು.
ಏ, ಬೇಡ ಬೇಡ ಬೇಡ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಮತ್ತು ನನಗೆ ತುಂಬ ಸಪೋರ್ಟ್ ಕೊಡಿರಿ. ಬಾಯ್.